ಹಾಯ್ ಹಲೋ ಎಲ್ಲರಿಗೂ ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾಳ ರುಚಿಕರವಾಗಿರುವಂತಹ ಸಿಂಪಲ್ಲಾಗಿ ರುಚಿಕರವಾಗಿ ಮಾಡಿಕೊಳ್ಳುವಂತಹ ಬೆಂಡೆಕಾಯಿ ಚಟ್ನಿಯನ್ನು ಮಾಡಿ ತೋರ್ಸಾಕ್ತಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಮೊದಲು ಬೆಂಡೆಕಾಯಿನ ಕ್ಲೀನಾಗಿ ತೊಳ್ಕೊಂಡು ಒಂದು ಬಟ್ಟೆಲೇ ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಹಸಿ ಶೇಂಗಾ ತೊಗೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಹೆಸರು ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಬೆಂಡೆಕಾಯಿ ಚಟ್ನಿ ಭಾಳ ರುಚಿಯಾಗಿ ಬರ್ತೈತಿ. ಹಂಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿನ ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ಎಲೆ ಅಂದ್ರೆ ಒಂದು ಎಸಳಾಗುವಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಗ್ಗರ್ಣೆಗೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊಂಡಬೇಕು. ಈಗ ನಾವು ಆಗಲೇ ತೊಗೊಂಡಿರುವಂಥ ಬೆಂಡೆಕಾಯಿನ ಚೆನ್ನಾಗೆ ಕ್ಲೀನಾಗಿ ಒರೆಸ್ಕೊಂಡ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪಲ್ಯ ಕಟ್ ಮಾಡೋದಕ್ಕಿಂತ ಈ ಥರ ಕಟ್ ಮಾಡ್ಕೊಂಡಾಗ ಹುರಿಯೋವಾಗ ಈಸಿಯಾಗಿ ಅದರೊಳಗಿರುವಂಥ ಲೋಳೆ ಅಂಶ ಎಲ್ಲ ಹೋಗ್ತೈತಿ. ಹಾಗಾಗಿ ಈ ಥರ ಕಟ್ ಮಾಡ್ಕೊಂಡನ ಹುರಿಯಾಕೆ ತಗೋರಿ. ಈಗ ಇದನ್ನ ಮೊದ್ಲು ಎಣ್ಣೆ ಹಾಕ್ಲಾರ್ದನ ಹಂಗೆ ಒಂದು ಸ್ವಲ್ಪ ಹುರ್ಕೊಳ್ಳೋನು. ಈ ಹಸಿರು ತರಕಾರಿಗಳನ್ನ ತಿನ್ನೋದ್ರಿಂದ ಎಲ್ಲರಿಗೂ ಬಹಳ ಒಳ್ಳೆಯದು. ಭಾಳ ಜನ ತರ ಇದು ಲೋಳೆ ಲೋಳೆ ಇರ್ತೈತಿ, ಮಾಡೋದಕ್ಕೆ ಭಾಳ ತ್ರಾಸ ಆಗ್ತೈತಿ ಅಂತ ಭಾಳ ಜನ ಬೆಂಡೆಕಾಯಿ ತಿನ್ನೋದನ್ನು ಅವಾಯ್ಡ್ ಮಾಡ್ತಾರೆ. ಆದ್ರೆ ಆ ಥರ ಮಾಡ್ಲಾರ್ದ ಬೆಂಡೆಕಾಯಿ ಭಾಳ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಒಂದು ತರಕಾರಿ. ಇದ್ರೊಳಗಿರುವಂತಹ ನಾರಿನ ಅಂಶದಿಂದನ ಭಾಳಷ್ಟು ಆರೋಗ್ಯಕರ ಉಪಯೋಗಗಳನ್ನು ಹೊಂದೈತಿದು. ಕಣ್ಣಿನ ಔಷಧಿ, ಕಣ್ಣಿಗೆ ಯಾರಿಗೆ ಪ್ರಾಬ್ಲಮ್ ಇರ್ತೈತಲ್ಲ ಅವರಿಗಂತೂ ಭಾಳ ಚಲೋ ಇದೆ. ಹಂಗೆ ಡಯಾಬಿಟೀಸ್ ಇರುವಂಥವ್ರಿಗೆ ಊಟ ಆದ್ಮ್ಯಾಗ ಕೆಲವೊಂದು ಸತಿ ಶುಗರ್ ಹೆಚ್ಚಾಗ್ತಿರ್ತೈತಿ. ಹಂಗೆ ನಾವು ಊಟದ ಜೊತೆ ಬೆಂಡೆಕಾಯಿನ ಬಳಸ್ಕೊಂಡ್ರೆ ಆ ಶುಗರ್ ಲೆವೆಲನ್ನು ಜಾಸ್ತಿ ಆಗೋದಕ್ಕೆ ಬೆಂಡೆಕಾಯಿ ಬಿಡೋದಿಲ್ಲ. ಹಂಗೆ ಯಾರ್ಯಾರು ಪ್ರೆಗ್ನೆಂಟ್ ಇರ್ತಾರ ಅವರಿಗಂತೂ ಭಾಳ ಚಲೋ ಇದೆ. ಯಾಕಂದ್ರೆ ಬೆಂಡೆಕಾಯಿ ಒಳಗೆ ಫೋಲಿಕ್ ಆ್ಯಸಿಡ್ ಇರ್ತೈತಿ. ಇದರಿಂದ ಪ್ರೆಗ್ನೆಂಟ್ ವುಮೆನ್ಸ್ಗಂತೂ ಭಾಳ ಉಪಯೋಗವಾಗಿರುವಂತಹ ಬೆಂಡೆಕಾಯಿ ಇದು. ಈ ತರಕಾರಿಯನ್ನು ಎಲ್ಲರೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಬರೀ ಪಲ್ಯ ಮಾಡ್ಕೊಂಡು ತಿಂದ ಇಷ್ಟ ಆಗ್ಲಾರ್ದವರು ಈ ಥರ ಚಟ್ನಿಯನ್ನು ಒಂದು ಸ್ವಲ್ಪ ಸೈಡ್ ಡಿಶ್ ಆಗಿ ಮಾಡ್ಕೊಂಡು ಭಾಳ ರುಚಿ ರುಚಿಯಾಗಿ ಬೆಂಡೆಕಾಯಿಗಳನ್ನ ಭಾಳ ಥರ ಥರವಾಗಿ ಮಾಡ್ಕೋತಾರೆ. ನಾ ಇಲ್ಲಿ ಒಂದು ಥರ ಮಾಡಿ ತೋರಿಸಿದ್ದೀನಿ ಅದ್ರೊಳಗೆ. ಹಂಗೆ ಈಗ ಅರ್ಧ ಹುರ್ಕೊಂಡು ಆದ್ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಬೆರೆಸ್ಕೊಂಡು ನಾ ಇದನ್ನ ಪೂರ್ತಿಯಾಗಿ ಹುರ್ಕೊಂಡಿದ್ದೇನೆ. ಈಗ ನಿಮ್ಗೆ ಗೊತ್ತಾಗ್ತಿರ್ಬೋದು ಬೆಂಡೆಕಾಯಿ ಎಷ್ಟು ಹುರ್ಕೊಂಡಿದ್ದೇನೆ ಅಂಥೇಳಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದು ಕಾದಿರೋ ಪಾತ್ರೆಗನ ನಾವು ತೊಗೊಂಡಿರುವಂಥ ಶೇಂಗಾನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಶೇಂಗಾ ಮತ್ತು ಬೆಂಡೆಕಾಯಿ ಇದರಿಂದ ಭಾಳ ಅಂದ್ರೆ ಭಾಳ ಮಸ್ತ್ ಫ್ಲೇವರ್ ಬರ್ತೈತಿ. ಬೆಂಡೆಕಾಯಿ ಚಟ್ನಿಗೆ ಒಂದು ಭಾರಿ ಫ್ಲೇವರ್ ಕೊಡ್ತೈತಿ ಇದು. ಅದಕ್ಕಾಗಿ ನಾ ಸ್ವಲ್ಪ ಶೇಂಗಾ ಸೇರಿಸ್ಕೋಬೇಕು. ಶೇಂಗಾನು ಒಂದು ಸ್ವಲ್ಪ ಚೆನ್ನಾಗೆ ಹುರ್ಕೋಬೇಕು. ಅದಕ್ಕೇನು ಎಣ್ಣೆ ಅದು ಏನೂ ಹಾಕೋ ಅವಶ್ಯಕತೆ ಇಲ್ಲ.
ಇದನ್ನ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗಿಟ್ಟ ಹುರ್ಕೋಬೇಕು. ಹಂಗೆ ನಾವು ತೊಗೊಂಡಿರುವಂಥ ಬೆಳ್ಳುಳ್ಳಿ ಹೆಸರುಗಳನ್ನು ಸೇರಿಸ್ಕೋಬೇಕು. ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಹುರ್ಕೋಬೇಕು. ಶೇಂಗಾ ಒಮ್ಮೆ ಭಾಳಷ್ಟು ಹುರ್ಕೊಂಡ ಆಮೇಲೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಡ್ರಿ. ನಡುವನ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆದ್ರೆ ಶೇಂಗಾ ಹುರಿತಾವು ಅನ್ನೋಷ್ಟ್ರೊಳಗನ ಬೆಳ್ಳುಳ್ಳಿನೇ ಸೇರಿಸ್ಕೊಂಡ್ಬಿಟ್ರಿ. ಈ ಥರ ಬೆಳ್ಳುಳ್ಳಿ, ಶೇಂಗಾ, ಕೊತ್ತಂಬರಿ, ಕರಿಬೇವು ಎಲ್ಲ ಇರೋದ್ರಿಂದ ಬೆಂಡೆಕಾಯಿ ಚಟ್ನಿಗೆ ಒಂದು ಮಸ್ತಾಗಿರುವಂಥ ಫ್ಲೇವರ್ ಬರ್ತದೆ. ನಾ ಇಲ್ಲಿ ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿನ ಈ ಥರ ಮುರಿದು ಹಾಕ್ಕೊಂಡಿದ್ದೀನಿ. ಇವಾಗ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡನ ನೀವು ಹಸಿಮೆಣಸಿನ್ಕಾಯಿನ ಸೇರಿಸ್ಕೋಬಹುದು. ಇಲ್ಲಿ ಹಸಿಮೆಣಸಿನ್ಕಾಯಿನ ಒಂದು ಸ್ವಲ್ಪ ಹುರ್ಕೋಬೇಕು. ಎಲ್ಲನೂ ಹುರಿದು ಹಾಕೋದ್ರಿಂದ ಬೆಂಡೆಕಾಯಿ ಚಟ್ನಿಗೆ ಚಲೋ ಅಂತ ರುಚಿ ಬರ್ತೈತಿ. ಇದು ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ. ಚಪಾತಿ, ರೊಟ್ಟಿ, ಅನ್ನ, ಬಿಸಿ ಅನ್ನ, ತುಪ್ಪ, ಆಮೇಲೆ ಬೆಂಡೆಕಾಯಿ ಚಟ್ನಿ, ಈ ಥರ ಎಲ್ಲ ಥರ ಕಾಂಬಿನೇಷನ್ಸ್ಗಳನ್ನ ಮಾಡ್ಕೊಂಡು ಸೈಡ್ ಡಿಶ್ ಆಗಿ ಭಾಳ ಅಂದ್ರೆ ಭಾಳ ರುಚಿಕರವಾಗಿ ಬೆಂಡೆಕಾಯಿ ಚಟ್ನಿಯನ್ನು ತಿನ್ನಬಹುದು. ಎಲ್ಲರಿಗೂ, ಎಲ್ಲ ಏಜ್ದವ್ರಿಗೂ ಒಂದು ಬಾಯಿಗೆ ರುಚಿ ಸಿಗುವಂತಹ ಚಟ್ನಿ ಇದು. ಒಂದೇ ಥರ ಚಟ್ನಿಗಳನ್ನ ಮಾಡ್ಕೊಂಡು ತಿಂದು ಬೇಸರ ಆದಾಗ ಈ ಥರ ಒಂದು ಹೊಸ ಚಟ್ನಿಯನ್ನು ಮಾಡ್ಕೋಬಹುದು. ಇಲ್ಲ ಕೆಲವೊಂದು ಸತಿ ಬೆಂಡೆಕಾಯಿನೂ ಸ್ವಲ್ಪ ಇರ್ತಾವೆ, ಪಲ್ಯ ಮಾಡೋಕ್ಕೂ ಸಾಕಾಗಂಗಿಲ್ಲ ಅಂಥ ಟೈಮ್ ಒಳಗೂ ಈ ಚಟ್ನಿಯನ್ನು ಮಾಡ್ಕೋಬಹುದು. ಈಗ ಲಾಸ್ಟಿಗೆ ಕರಿಬೇವು ಮತ್ತು ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಬೆಚ್ಚಗೆ ಆಗ್ಬೇಕು ಆ ಥರ ಮಾಡ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಾವು ಆಗಲೇ ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿಗನ ಈ ಶೇಂಗಾ, ಬೆಳ್ಳುಳ್ಳಿ ಏನೇನು ನಾವು ಹುರ್ಕೊಂಡಿದ್ದೇವಲ್ಲ ಹಸಿಮೆಣ್ಸಿನ್ಕಾಯಿ ಅದು ಅದನ್ನ ಸೇರಿಸ್ಕೋಬೇಕು. ಈಗ ಅದನ್ನ ಕಂಪ್ಲೀಟಾಗಿ ತಂಪು ಮಾಡ್ಕೋಬೇಕು. ಬಿಸಿ ಇದ್ದಾಗನ ಗ್ರೈಂಡ್ ಮಾಡ್ಕೊಂಡ್ರೆ ಅದು ಭಾಳ ಅಂದ್ರೆ ಭಾಳ ಒಂಥರ ಲೋಳೆ ಇರೋದ್ರಿಂದ ಮೊದಲು ಸರಿಯಾಗಿ ಬರೋದಿಲ್ಲ. ಅದಕ್ಕೆ ಇದನ್ನ ಕಂಪ್ಲೀಟ್ ಎಷ್ಟು ಸಾಧ್ಯತೆ ಅಷ್ಟು ತಂಪು ಮಾಡ್ಕೋಬೇಕು. ತಂಪು ಮಾಡ್ಕೊಂಡನ ರುಬ್ಕೊಳಕ್ಕೆ ತೊಗೋಬೇಕು. ನಾ ಈಗ ಎಲ್ಲನೂ ಒಂದು ಮಿಕ್ಸಿ ಜಾರ್ ತೊಗೊಂಡ ಅದಕ್ಕೆ ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿ, ಶೇಂಗಾ, ಮೆಣಸಿನ್ಕಾಯಿ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಹುಣಸೆ ಹಣ್ಣು ಸೇರಂಗಿಲ್ಲ ಅಥವಾ ಇಲ್ಲ ಅಂದ್ರೆ ಸ್ಕಿಪ್ನೂ ಮಾಡ್ಕೋಬಹುದು. ಹಂಗೆ ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಹೆಚ್ಚಿನ ಕೊತ್ತಂಬರಿ ತೊಗೋಬೇಕು. ಕೊತ್ತಂಬರಿಯಿಂದ ಭಾಳ ಭಾರಿ ರುಚಿ ಬರ್ತೈತಿ ಇದಕ್ಕೆ. ಹಂಗೆ ಕೊತ್ತಂಬರಿನ ಸೇರಿಸ್ಕೊಂಡಿದ್ದೀನಿ ನಾ ಇಲ್ಲಿ. ಎಲ್ಲನೂ ಸೇರಿಸ್ಕೊಂಡ ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೋಬೇಕು. ಉಪ್ಪು ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು ಆ ರುಚಿಗೆ ಅನುಗುಣವಾಗಿ ನೀವು ಸೇರಿಸ್ಕೋಬೇಕು. ಈಗ ಇದನ್ನು ಚೆನ್ನಾಗೆ ಭಾಳ ಪೇಸ್ಟ್ ಮಾಡಿ ಆಗಬಾರ್ದದ, ಅರ್ಧಂಬರ್ಧ ಪೇಸ್ಟೂ ಅಲ್ಲ, ಇತ್ತಾಗ ಫುಲ್ ಕಾಳು ಕಾಳೂ ಅಲ್ಲ, ಆ ಥರ ಮಾಡ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಈಗ ಆಲ್ರೆಡಿ ಹುಣಸೆ ಹಣ್ಣನ್ನು ಸೇರಿಸಿದ್ದೇವೆ, ಆದರೂ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೇಕು. ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ಪೂರ್ತಿಯಾಗಿ ಲೋಳೆ ಲೋಳೆ ಥರ ಬರೋಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೌದು ಅಲ್ಲ ಅನ್ನೋ ಒಂದು ಎರಡು ಮೂರು ಹನಿ ಹಾಕ್ಕೋಬೇಕು ಇಷ್ಟ.
ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆಂದಾಗಿ ಬಂದೈತಿ ಇದು. ಪೂರ್ತಿ ಪೇಸ್ಟನ್ನು ಆಗಬಾರ್ದದ, ಪೂರಾ ಪೇಸ್ಟ್ ಆದ್ರೆ ಬೆಂಡೆಕಾಯಿ ಪಲ್ಯ ಚಟ್ನಿ ತಿನ್ನಾಕ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಈ ಥರ ನಿಮ್ಗೆ chutney recipe ಇಷ್ಟ ಆಗಿತ್ತಂದ್ರೆ ಒಂದು ಸತಿ ಖಂಡಿತ ಟ್ರೈ ಮಾಡಿರಿ. ಸಣ್ಣವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ ಇದು. ಈ recipe ನ ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ. ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಪ್ರೀತಿಯಿಂದ ಸಪೋರ್ಟ್ ಮಾಡಿರಿ.